City ಬಂದು ಹವಾ ಎಬ್ಸಿರುವಂತ
I am not a danger, I am no danger.
ಗ್ರಾಮದ ಜೀವ. Let's welcome Mallamma. Bigg Boss
Congratulation.
ಏನ್ ಗೊತ್ತೇಳಿ ಒಲಿ?
Bigg Boss ರೇ, ಅಲ್ಲಿ ಆಟ ಆಡದ್ರಿ.
ನಾಮಿನೇಷನ್, ಟಾಸ್ಕ್, ಎಲಿಮಿನೇಷನ್ ಅಂದ್ರೆ ಗೊತ್ತಾ?
ನೀವು ಹೇಳ್ಕೊಡ್ಬೇಕ್ರಿ.
ನಾನು ಹೇಳ್ಕೊಡ್ಬೇಕು. ಬಿಗ್ ಬಾಸ್ ಒಳಗಡೆ ಹೋಗಿ ಹೆಂಗೆ?
ಒಳಗೋಗಿ ಏನು ಜಗಳ ಮಾಡದ್ರಿ.
Bigg Boss, Mallamma is coming.
Bigg Boss grand opening ಇಂದು ಸಂಜೆ ಆರು ಗಂಟೆಗೆ.
I love you.
ಬರೀ
ಯಾಕೆ ನಗ್ತಾ ಇದ್ದೀರಾ?
ಅದಂದ್ರೆ ಆಗಲ್ಲ ನಮ್ಗ.
ಆ ಆ ಒಂದು ವರ್ಡ್ ಆಗಲ್ಲ ಅಲ್ಲ ನಿಮ್ಗೆ? ಮಾನಪ್ಪ ಅವ್ರು ಬಂದ್ ಇದ್ದಿದ್ದೆ, ಇವಾಗ ಒಂದ್ ರೋಸ್ ಕೊಟ್ಟು ಕೇಕ್ ತಿನ್ಸ್ತಾ ಇದ್ರು.
ಹಾ, ಏ ಕಪಾಳ ಕೊಡಿತಿದ್ರು ಅವರು.
ಯಾಕೆ?
ಅವ್ರಿಗೆಲ್ಲ ಇಷ್ಟ ಆತಿಲ್ಲ ಅಂತ.
ಮತ್ತೇನ್ ಮಾಡ್ತಾ ಇದ್ರು ಬಿಗ್ ಬಾಸ್ ಕಳ್ಸೋವಾಗ ಅವ್ರು ಇದ್ದಿದ್ರೆ?
ಅವ್ರಿದ್ರು ಕಳಿಸ್ತಿದ್ದಿಲ್ಲ. ಈ ಬೆಂಗಳೂರಿಗೆ ಈ ಬೆಂಗಳೂರಿಗೆ ಕಳಿಸ್ತಿದ್ದಿಲ್ಲ.
ಅಲ್ವಾ? ಬಾಯ್.
ಕಳ್ಸಕ್ಕನ ಬರೋದ್ರಿ.
ಬಾಯ್.
ಬಾಯ್ ಬಾಯ್ ರೀ.
ಒಂದ್ ಹಗ್ ಮಾಡ್ರಿ. Miss you.
ಎಲ್ಲಿ ಮಿಷಿನ್
ಮಿಸ್ ಮಾಡ್ಕೊಳ್ಳಲ್ಲ, ಟಿವಿಲ್ ನೋಡ್ತೀವಿ ದಿನ.
ಹ್ಞೂ ನಾ ಮಿಸ್ ಮಾಡ್ಕೋತೀನಿ, ನಿಮ್ಮ ನೋಡಲ್ಲ.
ನೀವು ಅಲ್ಲಿಂದ ಹಾಯ್ ಹೇಳಿ, ಅಲ್ಲಿಂದ ಹಾಯ್ ಹೇಳಿ.
ಆ ಹೇಳಮ್ರೆ.
ಹ್ಮ್, ಆಲ್ the best. ಚೆನ್ನಾಗಿ ಆಡಿ ಬನ್ನಿ, ಗೆದ್ದು ಬನ್ನಿ.
ಆಯ್ತು ರೀ, thank you ರೀ.
See you after three months.